ದೇರೆಬೈಲ್ನ ಲಾಲ್ಬಾಗ್ ಇನ್ ಹೋಟೆಲ್ ಲಿಕ್ವಿಡ್ ಲೌಂಜ್ ಬಾರ್ ವಿದ್ಯಾರ್ಥಿಗಳಿಗೆ ಮತ್ತು ಮಕ್ಕಳಿಗೆ ಮದ್ಯ ಮಾರಾಟಕ್ಕೆ ಪ್ರೋತ್ಸಾಹ ನೀಡಿದ ಪ್ರಕರಣ. ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಾಟ್ಸ್ಆಪ್ನಲ್ಲಿ ಹಬ್ಬಿದ ಕೆಲವು ಪೋಸ್ಟರ್ಗಳ ಮೂಲಕ ದೇರೆಬೈಲು ಮಂಗಳೂರು ಲಿಕ್ವಿಡ್ ಲೌಂಜ್ ಬಾರ್ನಲ್ಲಿ ಇರುವಂತಹ ಲಾಲ್‌ಬಾಗ್ ಇನ್ ಹೋಟೆಲ್ ವಿದ್ಯಾರ್ಥಿಗಳಿಗೆ ಮತ್ತು ಬಾಲಕರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಂದೇಶಗಳ ಮೂಲಕ ಮದ್ಯ ಸೇವನೆಗೆ ಪ್ರೋತ್ಸಾಹವನ್ನ ನೀಡುತ್ತಿದ್ದು, ವಿಶೇಷ ರಿಯಾಯಿತಿಯನ್ನ ನೀಡುತ್ತಿರುವುದಾಗಿ ನಿಮಗೆ ತಿಳಿದು ಬಂದಿದೆ. ಈ ಕೃತ್ಯವು ಕರ್ನಾಟಕ ಮದ್ಯ ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೈದು ಮತ್ತು ಪರವಾನಗಿ ಷರತ್ತುಗಳ ಉಲ್ಲಂಘನೆಯಾಗಿದೆ. ಆದ್ದರಿಂದ ಮದ್ಯ ನಿಯಂತ್ರಣ ಇಲಾಖೆ ಲಾಲ್‌ಬಾಗ್ ಇನ್ ವಿರುದ್ಧ ಕರ್ನಾಟಕ ಮದ್ಯ ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೈದರ ಸೆಕ್ಷನ್ ಮೂವತ್ತರ ಮೂವತ್ತಾರರ ಅಡಿ ಎಫ್ಐಆರ್ ಅನ್ನ ದಾಖಲಿಸಿದೆ. ಈ ಉಲ್ಲಂಘನೆಗೆ ಸಂಬಂಧಿಸಿದಂತೆ ಪ್ರಕರಣವನ್ನ ದಾಖಲಿಸಲು ಮದ್ಯ ನಿಯಂತ್ರಣ ಇಲಾಖೆ ಏಕೈಕ ಅಧಿಕಾರವನ್ನ ಹೊಂದಿದೆ. ಆದರೆ ಮಂಗಳೂರು ನಗರ ಪೊಲೀಸ್ ಇಲಾಖೆ ಇಂತಹ ಚಟುವಟಿಕೆಗಳನ್ನ ಬಾರ್ ಮತ್ತು ಪಬ್ಗಳಲ್ಲಿ ತಡೆಯಲು ಬದ್ಧವಾಗಿದೆ. ಈ ಹಿನ್ನೆಲೆಯಲ್ಲಿ ಹೋಟೆಲ್ ಮಾಲೀಕನಿಗೆ ವಾಗ್ದೇವಿ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ರೀತಿಯ ಉಲ್ಲಂಘನೆಗಳನ್ನು ತಡೆಯಲು ಎಲ್ಲಾ ಪ್ರಯತ್ನಗಳನ್ನ ಮಾಡಲಾಗ್ತದೆ. ಇಂತಹ ಚಟುವಟಿಕೆಗಳನ್ನ ನಿರಂತರವಾಗಿ ಗಮನಿಸಲು ಮತ್ತು ತಪಾಸಣೆಗೆ ಠಾಣೆಗಳಿಗೆ ನಿರ್ದೇಶನವನ್ನ ನೀಡಲಾಗಿದೆ.